ಸ್ನೇಹಿತರೆ, ಪಪ್ಪು ರಾಮ್ ಹತ್ರ ಮಾತಾಡೋಣ. ಕನ್ನಡ ಅಷ್ಟು ಮಾತಾಡೋ ನೆಮ್ಮದಿ, ಸುಖ, ಆನಂದ ಎಲ್ಲೂ ಸಿಗಲ್ಲ. ತಾತ, ನಿಮಗೆ?
పాము, పాము.
Snake, snake. Hi, hello, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ನಿಮ್ಮ ಮನೆಯ ರಾಘು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ನಾವು ದೊಡ್ಡಬಳ್ಳಾಪುರ ಲಾವಣ್ಯ ಸ್ಕೂಲ್ ಆಪೋಸಿಟ್ ಇದ್ದೀವಿ ಸ್ನೇಹಿತರೆ. ಇಲ್ಲಿ ನಾನು ಯಾವುದೋ ಕೆಲ್ಸದ ಮೇಲೆ ಹೋಗ್ಬೇಕಾದ್ರೆ ಈ ಏನಿದು ಶೋಕೇಶಲ್ಲಿ ಇಕ್ಕೋ ಬೊಂಬೆಗಳು, ಕೃಷ್ಣ ಆಗಿರ್ಬೋದು, ಆಮೇಲೆ ಕುಬೇರ ಆಗಿರ್ಬೋದು, ಆಮೇಲೆ ಗಣೇಶ ಆಗಿರ್ಬೋದು, ಹಲವಾರು ಬೊಂಬೆಗಳು, ಅಂದ್ರೆ ಕಣ್ಣಿಗೆ ಹತ್ರ ಆಗೋ ಅಂತ ಬೊಂಬೆಗಳು, ಅಂದ್ರೆ ಎಷ್ಟು ಖುಷಿ ಆಗುತ್ತೋ ಅಂತ ಬೊಂಬೆಗಳು ನೋಡಿದ್ರೆ ನಾವು ಹೋಗ್ಬೇಕಾದ್ರೆ ಫುಲ್ ಅಟ್ರಾಕ್ಟ್ ಮಾಡ್ತವೆ ನಮ್ಮನ್ನ. ತಗೊಂಡೋಗಿ ನಿಮ್ಮ ಮನೆಗೆ ಇಕ್ಕೊಳ್ಳಿ, ನಿಮ್ಮ ಶೋಕೇಶಲ್ಲಿ ಇಕ್ರಿ ಅಂತ ಒಂದು ಅಟ್ರಾಕ್ಟ್ ಮಾಡೋ ಅಂತ ಬೊಂಬೆಗಳು ಮೇಕಿಂಗ್ ಮಾಡ್ತಾ ಇದ್ರು. ನೋಡ್ತಾ ಇದ್ದಂಗೆ ನನಗೆ ಇಷ್ಟ ಆಯ್ತು, ಬಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀರಿ. ನೀವು ಬನ್ನಿ. ಯಾಕೆ ಅಂದ್ರೆ ವಿಚಾರ ಏನಪ್ಪಾ ಅಂದ್ರೆ, ಅವರು ವಲಸೆ ಬಂದಿರ್ತಾರೆ. ಸುಮಾರು ಏನಿಲ್ಲ ಅಂದ್ರೂ 10ರಿಂದ 15 ದಿನ ವಲಸೆ ಬಂದು ಇಲ್ಲೇ ಅಗಿ ಅಗಿ ಅಗಿ. ಏನಿದು, ಏನ್ ಮಾಡ್ತಾ ಇರೋದು?
ఇది అచ్చులు చేస్తాం భయ్యా ఈడ.
ಇವಾಗ ಇದನ್ನ ಉಣ್ಸ್ತೀರಾ?
ఇది లోపల ఉంచి మళ్ళా అట్లా అచ్చులు ఇది డై వస్తాయి.
ಇದು ಮಾಡ್ತೀರಾ?
డై వస్తాయి.
ಹಾ, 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 ಡೈ.
డై.
ಇವಾಗ ಇದನ್ನ ಅಗಿತಾ ಇದ್ದೀರಲ್ಲ, ಅಗದು ಅದ್ರೊಳಗಡೆ ಹಾಕಿ ಮುಚ್ಬಿಡ್ತೀರಾ? ಹೀಟ್ ಮಾಡ್ಬೇಕಾ? ಬಿಸಿ?
హీట్నే.
Heat, heat no.
No, heat no.
Heat no, heat ನೈ, ಇಲ್ಲ, ಲೇದು.
లేదు.
ಎಷ್ಟು ಭಾಷೆ ರೀ ನಮ್ಮ ಇದು ಇದ್ರ ನಮ್ಮ ಕರ್ನಾಟಕದಲ್ಲಿ ಸುಮಾರು ಭಾಷೆಗಳವೆ. ಆದ್ರೆ ಕನ್ನಡ ಅಷ್ಟು ಮಾತಾಡೋ ನೆಮ್ಮದಿ, ಸುಖ, ಆನಂದ ಎಲ್ಲೂ ಸಿಗಲ್ಲ.
ఇప్పుడే 2 నెలలు అయింది నా కర్ణాటక వచ్చి. అంతే బర్లే. అంతకుముందు మేము ధర్మవరంలో 10 సంవత్సరం నుంచి ఆడ ఉన్నాం.
ಹಾ, ಹಾ. ಇಲ್ಲಿ ಇವ್ರೇನ್ ಹೇಳ್ತಾವ್ರೆ ಅಂದ್ರೆ, ಅಣ್ಣ, ನಾನು ಕನ್ನಡ ಕಲಿತೀನಿ, ಆದ್ರೆ ನಾನು ಇಲ್ಲಿ ಬಂದು 2 ತಿಂಗಳಾಗಿರೋದು, ಮುಂದಕ್ಕೆ ಕಲಿತೀನಿ ಅಂತ ಹೇಳ್ತಾವ್ರೆ.
అంత
ಆದಷ್ಟು ಬೇಗ ನೀವು ಕಲ್ತ್ಕೊಬೇಕು ಕನ್ನಡನ, ಕನ್ನಡನ ಮಾತಾಡ್ಬೇಕು. ಆಮೇಲೆ ತಿರುಗಿ ಇನ್ನೊಂದು ವಿಡಿಯೋ ಮಾಡೋಣ, ತಲೆ ಕೆಡಿಸ್ಕೊಂಬೇಡ್ರಿ.
ಓಕೆ.
ಇವಾಗ ಅಚ್ಚಾಕೋದು ಒಂದ್ ಸ್ವಲ್ಪ ತೋರಿಸ್ಕೊಡ್ತೀರಾ? ಸ್ನೇಹಿತರೆ ನೋಡ್ರಿ, ಇವರು ಆ ಕೃಷ್ಣನ್ಗೆ ಕಲರ್ ಹಾಕ್ತಾವ್ರೆ. ಎಷ್ಟು ಅದ್ಭುತವಾಗಿ ಹಾಕ್ತಾವ್ರೆ ಅಂದ್ರೆ, ನೋಡಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಆನಂದ ಆಗ್ತೈತೆ. ಬಾ ಒಂದ್ ನಿಮಿಷ, ಅದು ವಿಡಿಯೋ ತೋರ್ಸು ಒಂದ್ ನಿಮಿಷ. ಕೃಷ್ಣನ್ ತೋರ್ಸು, ಪೈಂಟ್ ಹಾಕೋದು ಒಂದ್ ನಿಮಿಷ. ನೋಡು, ಎಷ್ಟು ಅದ್ಭುತವಾಗಿ ಹಾಕ್ತಾವ್ರೆ ಅಂದ್ರೆ. ಅಕ್ಕ, ನಿಮ್ಮ ಹೆಸರು? ಆಶಾ. ನೋಡಿ, ಇವ್ರ ಹೆಸರು ಆಶಾ ಅಂತೆ. ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಆ? 20. ಕನ್ನಡ ಬರ್ತೈತೆ ನಿಮ್ಗೆ ಮಾತಾಡಕ್ಕೆ?
ನೋಡಿದ್ರಾ? ಇಲ್ಲಿ ಕನ್ನಡ ಬರ್ತೈತೆ ನಿಮ್ಗೆ ಮಾತಾಡಕ್ಕೆ? ಸ್ವಲ್ಪ ಸ್ವಲ್ಪ ಬರ್ತೈತಾ ನಿಮ್ಗೆ? ಇಡೀ ನಮ್ಮ ಭೂಗೋಳ ಅಂದ್ರೆ ಇಡೀ ಪ್ರಪಂಚದಲ್ಲಿ ಕಷ್ಟ ಜೀವಿಗಳು ಯಾರಪ್ಪ ಅಂದ್ರೆ ನೋಡ್ರಿ, ಇಂಥವ್ರೆ ಅಂತ ಉದಾಹರಣೆ ಇವ್ರನ್ನೇ ಕೊಡಬೇಕು. ಯಾಕೆ ಅಂದ್ರೆ ಎಲ್ಲೋ ಯಾವ್ದೋ ಊರು, ಎಲ್ಲೋ ಹುಟ್ಟಿರ್ತಾರೆ, ಎಲ್ಲೋ ಬೆಳೆದಿರ್ತಾರೆ, ಎಲ್ಲೋ ಊಟ ಮಾಡ್ತಿರ್ತಾರೆ. ಸುಮಾರು ಏನಿಲ್ಲ ಅಂದ್ರೂ ಇವರು ಸಾವಿರಾರು ಕಿಲೋಮೀಟರ್ ಆಚೆ ಬಂದು ಇಲ್ಲೇ ಒಂದ್ ತಿಂಗಳು, 2 ತಿಂಗಳು ಇದ್ದು ಇಲ್ಲಿ ಇವ್ರು ಬಿಸ್ನೆಸ್ ಮಾಡ್ಕೊಂಡು ತಿರ್ಗಾ ಅಲ್ಲೂ ಹೋಗಲ್ಲ, ತಿರ್ಗ ಬೇರೆ ಕಡೆ ಹೋಗಿ ಇವ್ರಿಗೆ ಊರು ಅನ್ನೋದೇ ಇಲ್ಲ. ಇವರು ಪ್ರತಿ ಎಲ್ಲಿ ಹೆಜ್ಜೆ ಇಕ್ಕಿದ್ರೆ ಅದು ಇವ್ರ ಊರಾಗಿರ್ತೈತೆ. ಅಲ್ಲೋಗಿ ಸುಮ್ಮನೆ ಕೂತಿರಲ್ಲ ಇವರು. ಬೇರೆ ಬೇರೆ ಫ್ರಾಡ್ ಕೆಲ್ಸಗಳು ಮಾಡಲ್ಲ. ಕಷ್ಟ ಕಷ್ಟ ಅಂದ್ರೆ ಕಷ್ಟ ಪಡ್ತಾರೆ ನೋಡ್ರಿ. ಬಾಪ್ಪ ಇಲ್ಲಿ ಚಿನ್ನ ಬಂಗಾರ ಬಮ್ಮ ತೋರ್ಸಮ್ಮ ಒಂದ್ ಕಿತ. ಈ ಮುದ್ದು ಮುಖಗಳನ್ನ ತೋರ್ಸಮ್ಮ, ಕಷ್ಟ ಜೀವಿಗಳನ್ನ ತೋರ್ಸಮ್ಮ. ಎಲ್ಲಣ್ಣ ಒಂದ್ ಕಿತ ಮಕ ಐತ್ ನಿಂದು. ಅಬ್ಬಾ.
లే భాయ్.
ನೋಡಪ್ಪ, ಕಷ್ಟ ಜೀವಿಗಳು ಇವರೆಲ್ಲ ನೋಡ್ರಿ.
కష్టం
ಅವ್ರ ಕಷ್ಟ ಅಂದ್ರೆ ನೋಡ್ರಿ, ಅಲ್ಲ ಅಲ್ಲಿ ತೋರಿಸ್ರಿ ಅವ್ರನ್ನ, ಎಕ್ಕೋರ್ನ, ಆಶಕ್ಕೋರ್ನ ತೋರಿಸ್ರಿ ನೋಡ್ರಿ. ಸ್ಕೂಲ್ಗಳು ಕಳ್ಸಲ್ಲ ನೀವು? ಆ ಅಲ್ಲ, ಇವಾಗ ಮಗು ಐತಲ್ಲ, ಸ್ಕೂಲ್ ಕಳ್ಸಲ್ಲ ನೀವು?
ಸ್ಕೂಲ್ಗೆ ಹೋಗ್ಬಿಟ್ಟೆ ಕೆಲಸ ಯಾರು ಮಾಡ್ತೀರಾ?
ಅಂದ್ರೆ ಇವ್ರು ಸ್ಕೂಲ್ ಕಳ್ಸಿದ್ರೆ ಅಲ್ಲ, ಒಳ್ಳೆ ಎಜುಕೇಶನ್ ಅನ್ನ ಕೊಡಿಸ್ಬೇಕಲ್ಲ ಇವ್ರಿಗೆ ನೀವು.
ಊರಿಗೆ ಯೋರಿಲ್ಲ.
ಅಂದ್ರೆ ಅರ್ಥ ಆಗಿಲ್ಲ. ನೀವು ಸ್ಕೂಲ್ಗೆ ಹೋಗ್ತೀಯ ಮಗ?
ಒಂದ್ ತಿಂಗಳ ಹೆಂಗೆ ಇರ್ತೀರಾ, ಒಂದ್ ತಿಂಗಳ ಹಿಂಗೆ ಇರ್ತೀರಾ, ಯಾಕೆ ಕೂಡ ಸ್ಕೂಲ್ಗೆ ಹೋಗಿ?
ಇಲ್ಲೇ ಹಾಕ್ರಿ ಲಾವಣ್ಯ ಸ್ಕೂಲ್ಗೆ.
ನಾನು 10 ದಿವಸ ಇರ್ತೀನಿ, ಹೋಗ್ಬಿಡ್ತೀನಿ ಅಷ್ಟೇ.
ಹೌದಾ? ಅಲ್ಲಿ ಸ್ಕೂಲಲ್ಲಿ ಐತಾ ಸ್ಕೂಲು ಇವ್ರಿಗೆ? ಊರಲ್ಲಿ ಐತಾ ಸ್ಕೂಲು? ಓದ್ತಾರಾ? ಓದಲ್ಲ, ಓದ್ ಅನ್ನೋದೇ ಇಲ್ಲ, ಬರೀ ಕೆಲಸ. ನಮ್ ಕೆಲಸ ಮಾಡ್ಬೇಕಷ್ಟೇ ನೀನು, ಎಜುಕೇಶನ್ ಕೊಡ್ಸಲ್ಲ. ನೋಡ್ರಿ, ಮಕ್ಕಳಿಗೂ ಇದೇ ಕೆಲಸ. ಯಾವ್ದಣ್ಣ ಇದಾ? ಅದೇ ಇನ್ನ ಇದೇ ಸೈಜ್ ಬೇಕಾ, ಇನ್ನ ದೊಡ್ಡ ಸೈಜ್? ಅಣ್ಣ, ಇದು ದೊಡ್ಡ ಪೆದ್ದದಿಂದ ಇದೆ, ದೊಡ್ಡದೈತಾ ಇದು? ಇದೇ ಇರೋದು. ಏನ್ ರೇಟಪ್ಪ? 500, 500. ಬರೀ ಅವ್ರು ಏನಿಲ್ಲ ಅಂದ್ರೂ 300 ರೂಪಾಯಿ ಬೀಳ್ತೈತೆ, 100 ರೂಪಾಯಿ ಲಾಭ. ಬಾಣ ಇಲ್ಲ, ಪರವಾಗಿಲ್ಲ, ಬರ್ರಿ ತಗೊಳ್ರಿ, ವಿಡಿಯೋದಲ್ಲಿ ಬೀಳ್ತೀರಾ ಬಾಣ. ನೋಡ್ರಿ, ಫುಟ್ಬಾಲ್ ಉಂಡಿ ಇದು. ದುಡ್ಡು ಹಾಕ್ಕೊಂಡು ಇದೆಲ್ಲ ತುಂಬಿದ್ಮೇಲೆ ಇದನ್ನ ಹೊಡೆದಾಕೋದೇ ಬೆಟರು. ಹಲವಾರು ಗಾಡಿಯಲ್ಲಿ ಲೋತಾ ಇದ್ರೆ ಹಂಗೆ ಎಳಿತೈತೆ ಕಣ್ಣು ಈ ಕಡೆಗೆ ಸರ್ರ್ ಅಂತ, ಬಂದು ತಗೊಳ್ಳಿ ಅಂತ. ಪಾಪ ಇವ್ನು ಸುಮಾರು ನಾನು ಬಂದು 2 ಅವರ್ ಆಯ್ತು, 2 ಅವರಿಂದ ಪೈಂಟ್ ಹೊಡ್ಕೊಂಡೆ ಅವನೇ. ಏನ್ ಪೈಂಟ್ ಸ್ವಾಮಿ ಇದು? ಪೈಂಟ್, ಪೈಂಟ್ ಕ್ಯಾ? Oil paint.
ಆ?
ಮಂಠಾನಿ ಪಡೆ ರೀ.
ಮಂಠಾನಿ ಪಡೆ ಡೈ ಅಂತ ಕರೀತಾರೆ ನೋಡು ಅವ್ರು ಮಾಡ್ತಾ ಇರೋದನ್ನ. ತಿರ್ಗಿ ಅದೆಲ್ಲ ಆದ್ಮೇಲೆ ನೋಡ್ರಿ, ಇಲ್ಲೈತೆ. ಅದನ್ನ ಮಾಡಿದ ಮೇಲೆ ನೋಡ್ರಿ, ಇದು ಬಂದು ಡೈ ಹಾಕಿರ್ತಾರೆ. ಕ್ಲೀನ್ ಟೈಟಾಗಿ ಲಬ್ಬರ್ ಕಟ್ಟಿ ಇದನ್ನ ಇಟ್ಬಿಡ್ತಾರೆ. ಇದು ಸುಮಾರು ಏನಿಲ್ಲ ಅಂದ್ರೂ 2ರಿಂದ 3 ದಿನ ಬೇಕು ಅದೆಲ್ಲ ಫುಲ್ಲು ಒಣಗಿ ಆ ಒಂದು ಶೇಪಿಗೆ ಬರಬೇಕು ಅಂದರೆ. ಆ ಶೇಪ್ ಆದಮೇಲೆ ಅದನ್ನ ತೆಗೆದು ಓಪನ್ ಆದಮೇಲೆ ಎಲ್ಲ ಆದಮೇಲೆ ನೋಡ್ರಿ, ಈ ಥರ ಬರುತ್ತೆ. ಈ ಥರ ಆದಮೇಲೆ ಡೈರೆಕ್ಟ್ ಪೈಂಟ್ ಕಳ್ಸೋಣ ಇವಾಗ. ನೋಡ್ರಿ, ಇವಾಗ ಏನು ಮಾಡ್ತಾವ್ರೆ ನೋಡ್ರಿ, ಪೈಂಟ್ ಇದು, ಪೈಂಟ್ ಇದು. ಇಲ್ಲಿ ನೋಡ್ರಿ, ಇಲ್ಲಿ ಪೈಂಟ್ ಮಾಡ್ತಾವ್ರೆ. ಇದೆಲ್ಲ ಆದಮೇಲೆ ನಿಮ್ಗೆ ಯಾವ ಬೊಂಬೆ ಬೇಕೋ ಆ ಬೊಂಬೆ, ಹಲವಾರು ಬೊಂಬೆಗಳು. ನೀವೇನು ನೋಡ್ತಾ ಇದ್ರ ನೋಡ್ರಿ, ಎಲ್ಲ ಪೂರ್ತಿ ಇಷ್ಟು ಪ್ರೋಸೆಸಿಂಗು ಮಾಡಬೇಕು. ಸ್ನೇಹಿತರೆ ನೋಡ್ರಿ, ಇವರೇ ಇದೇನ್ ನೋಡ್ತಾ ಇದ್ರ ನೋಡ್ರಿ, ಹಿಂದ್ಗಡೆ ಮೇಕಿಂಗ್ ಮಾಡ್ತಾ ಇರೋದು. ಆಮೇಲೆ ಕೆಲವು ಐಟಮ್ಗಳೆಲ್ಲ ಇಲ್ಲೇನ್ ನೋಡ್ತಾ ಇದ್ರ ನೋಡ್ತಾ ಇರ್ರಿ. ಇದ್ರಕ್ಕೆಲ್ಲ ಮಾಲೀಕರು ಯಾರಪ್ಪ ಅಂದ್ರೆ ಇವ್ರೇ. ಇವ್ರ ಹೆಸರು, ನಿಮ್ಮ ಹೆಸರು?
పేరన్న పప్పురామనా, పప్పురామ్.
ಪಪ್ಪು ರಾಮ್. ಸ್ನೇಹಿತರೆ, ಪಪ್ಪು ರಾಮ್ ಹತ್ರ ಮಾತಾಡೋಣ. ನೀವು ಯಾವ ಊರು?
రాజస్థాన్.
ರಾಜಸ್ಥಾನ. ನಿಮ್ಗೆ ಕನ್ನಡ ಬರುತ್ತಾ?
కన్నడ బరలనా.
ಕನ್ನಡ
తెలుగు మాత్రం వస్తాయి.
ತೆಲುಗು ಮಾತ್ರ ಬರುತ್ತೆ. ಅಂದ್ರೆ ನಾನೇನು ನಿಮ್ಗೆ ಕನ್ನಡ ನಾನು ಮಾತಾಡಿದ್ರೆ ನಿಂಗೆ ಅರ್ಥ ಆಗುತ್ತಾ?
అట్లా అర్థం కాదు.
ಅರ್ಥం కాదా? మళ్ళీ ಬಿಸ್ನೆಸ್ ನೀವು ಮಾಡ್ಬೇಕಾದ್ರೆ ಹೆಂಗೆ?
తెలుగులో మాట్లాడతాము, హిందీలో మాట్లాడతాము. అట్లా.
ಓಹೋ, ಕನ್ನಡ ನಾಟಕ ಬಂದ್ಮೇಲೆ ಸ್ವಲ್ಪ ಕನ್ನಡ ಕಲ್ತಿರ್ಬೇಕಲ್ವಾ?
ఎట్లా అంటే అది మాట్లాడగలదనా, అర్థం అవుతుంది.
ಅರ್ಥ ಆಗುತ್ತೆ ನಾನು ಹೇಳೋದು ನಿನಗೆ. ಬಟ್ ನೀವು ರಾಜಸ್ಥಾನಿಂದ ಇಲ್ಲಿಗೆ ಬರ್ತೀರಾ, ಅರ್ಥ ಆಯ್ತಾ? ಇಲ್ಲೇ ಬರ್ತೀರಾ, ಬೇರೆ ಊರುಗಳಿಗೂ ಹೋಗ್ತೀರಾ?
వేరే ఊరు ధర్మవరం ఆంధ్రాలో పోతాము, పుట్టపర్తిలో పోతాము, చిక్బలాపూర్ పోతాము.
ಇವ್ರೇನ್ ಹೇಳ್ತಾವ್ರೆ ಅಂದ್ರೆ ಆಂಧ್ರಗಳಿಗೆ ಹೋಗ್ತೀವಿ, ಪುಟ್ಟಪರ್ತಿ, ಧರ್ಮಾವರಂಗೆಲ್ಲ ಹೋಗ್ತೀವಿ, ಅಲ್ಲೆಲ್ಲ ನಾವು ಇಲ್ಲಿ ಹಾಕ್ತೀವಿ ಅಂತ. ಅಂದ್ರೆ ನಾನು ಹೇಳೋದೇನಪ್ಪಾ ಅಂದ್ರೆ, ನೀವು ಇಲ್ಲಿ ಬಂದು ಎಷ್ಟು ದಿನ ಇರ್ತೀರಾ?
ఈడ ఒక నెల 2 నెలలు అయిందినా. ఒక దిగంలో 2 నెలలు ఉంటాం ఈడ.
ಹಾ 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 ಒಂದು ತಿಂಗಳು 2 ತಿಂಗಳು ಇಲ್ಲಿ ಇರ್ತಾರಂತೆ ಇವರು.
మళ్ళా వేరే ఊర్లోకి
ಈ ಮೇಕಿಂಗ್ ಎಲ್ಲ ನೀವು ಅಲ್ಲಿಂದ ಮಾಡ್ಕೊಂಡ್ ಬರಲ್ಲ? ಇಲ್ಲೇ ಮಾಡ್ತೀರಾ?
ఈడే మాడతాం. ఈడే మాడి ఈడే అమ్ముతాం.
ಇಲ್ಲೇ ಮಾಡ್ತೀರಾ? ಇಲ್ಲೇ ಮಾಡಿ ಇಲ್ಲೇ ಮಾಡ್ತೀರಾ?
అమ్ముతాము. బండి ఉంది, రిక్షా బండిలో ఊర్లో ఊర్లోకి అమ్ముతాము, పల్లెలు పల్లెలకి పోయి.
ಎಷ್ಟು ದಿನ ಇರ್ತೀರಾ ಇಲ್ಲಿ?
ఈడ అంటే ఒక నెల 2 నెలలు ఉంటామన్న.
ಬಿಡಿ, 2 ತಿಂಗಳು ಇರ್ತಾರಂತೆ ಇವರು. ಆಮೇಲೆ ತಿರ್ಗಿ ಆಮೇಲೆ ಎಷ್ಟು ಜನ ನೀವು ಇಲ್ಲಿ ಬಂದಿರೋದು? ಎಷ್ಟು ಜನ?
ಎಷ್ಟು జన అంటే ఓ 8 మంది ఉంటాం, 8.
8 ಜನ ನೀವು ಇಲ್ಲಿ ಇರ್ತೀರಾ?
8 జన.
8 ಜನ ಇರ್ತೀರಾ. ನಿಮ್ದು ಮನೆ ಯಾವುದು? ಇದಾ ಇದಾ?
ఇదే.
ಇದಾ? ಬರ್ರಿ, ಹೆಂಗೆ ನೀವು ಶೆಡ್ ಹಾಕೊಂಡಿರ್ತೀರಾ, ಯಾವ ತರ ಹೆಂಗಿರ್ತೀರಾ?
ಯಾವ ತರ అంటే ఇది ఉందేనా, ఈడ తింటాము, ఇది చేస్తాము ఈడ.
ఈడ పండుకుంటాము.
ಹಾ.
ఈ కింద పండుకుంటాము.
ಹಾ, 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 ಹಾ. ಇವಾಗ ಏನ್ ಗೊತ್ತಾ ನಾನು ಹೇಳೋದು, ಆಚೆಗಡೆ ಹಾವು ಅಂದ್ರೆ ಗಿಡಗಳೆಲ್ಲ ಅವಲ್ಲ, ಗಿಡಗಳೆಲ್ಲ ಇದ್ದಾಗ ಹಾವುಗಳು ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ.
పాము, పాము.
ಸ್ನೇಕ್, ಸ್ನೇಕ್.
పాము.
ಅರ್ಥಮಾಯ್ತಾ ఉందా?
అర్థమవుతుంది.
ಹಾ, ಓಕೆ. ಇವಾಗ ಹಾವುಗಳು ಬರೋ ಸಾಧ್ಯತೆ ಇರ್ತೈತೆ. ಅದಕ್ಕೆ ನೋಡು, ಮಕ್ಳು ಬೇರೆ ಅವ್ರಿಲ್ಲಿ. ಹಾ, ಮಗುನ್ ತೋರ್ಸಪ್ಪ ನೋಡು. ಹಿಂಗೆ ಅಕಸ್ಮಾತ್ ಏನಾದ್ರು ಹೆಚ್ಚು ಕಡಿಮೆ ಅಂದ್ರೆ, ನಾನು ಹೇಳೋದು, ಯಾವಾಗನ ಈ ತರ ಆಗಿದ್ಯಾ, ಹಾವುಗಳು ಬಂದಿರೋದು ಈ ತರ?
గుడి.
ಹಾವುಗಳು, ಸ್ನೇಕ್ ಬಂದಿರೋದೇನ ಆಗೈತೆ?
వస్తాయి. ఈ లోపల అంటే ఏం రావు, బయటికి వచ్చి వెళ్ళిపోతారా.
ಹಾ, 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 ಹಾ.
వస్తే మేము ఏమో వాళ్ళకి ఇబ్బంది చేయము.
ನೀವು ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ?
ఎంత కష్టం పడతా ఉండే, ఒక ఎనిమిది మంది ఉంటే ఒక 2000, 3000 చేసుకోవచ్చు.
అంటే ಎಂಟು ಜನದಿಂದನೂ ಬರೀ 2ರಿಂದ 3 ಸಾವಿರ ಅಷ್ಟೇನಾ?
అంతే, అಷ್ಟೇ.
ಇನ್ನೇನು ಅಲ್ಲ, ಒಬ್ಬೊಬ್ಬ ಒಂದ್ 500 500 ರೂಪಾಯಿ ದುಡಿತಾ ಇಲ್ಲ.
దానిలో ఏం ఇష్టం ఎక్కువ లేదు. 500 500 రూపాయలు పోతే పోతాయనా, లేకపోతే ఒక రూపాయి కూడా రోజుకి రాలేదు.
ಒಂದೊಂದ್ ದಿನ ಬರೋದೇ ಇಲ್ಲ.
ಒಂదొంದು.
ಅವಾಗ ಏನ್ ಮಾಡ್ತೀರಾ?
ఇంకేం ఆ రోజు ఏం పెయింటింగ్ మాడతాము, ఏం వేరే పని చేస్తాము.
ಬೇರೆ ಅಂದ್ರೆ ಪೇಂಟಿಂಗ್ ಮಾಡೋದು?
ఇదే పెయింటింగ్ అన్ని.
ಇದನ್ನ ಪೇಂಟಿಂಗ್ ಅಂದ್ರೆ ಮೇಕ್ ಮಾಡ್ಕೊಂತೀರ ಎಲ್ಲ.
పెయింటింగ్. చేయాలా, ఇది చేయాలా.
ನಿಮ್ಗೆ ಈ ಕೆಲಸ ಅಂದ್ರೆ ನೀನು, ಅಂದ್ರೆ ನಾನು ಹೇಳ್ತಾ ಇರೋದು, ಇವಾಗಿಂದ, ಇವಾಗ ನೀವು ಸ್ಟಾರ್ಟ್ ಮಾಡಿರೋದಾ ಇಲ್ಲ ನಿಮ್ ತಂದೆ ತಾತ ಇವರೆಲ್ಲ ಸ್ಟಾರ್ಟ್ ಮಾಡಿರೋದಾ?
మా తాత అన్ని వాళ్ళే చేస్తారు.
ಇದೇ ಮಾಡೋದು.
ఇదే ఇదే.
ಇದೆ. ಅದರಿಂದ ಬಂದಿದೆ. ಇದು ಕೃಷ್ಣ. ಈ ಕೃಷ್ಣ ಎಷ್ಟು ಖರ್ಚಾತೈತೆ ಒಂದು ಕೃಷ್ಣ ಮಾಡಕ್ ನಿಮ್ಗೆ?
ఖర్చు ఎంత అయింది? ఒక 300 అవుతుంది ఇది.
300 ರೂಪಾಯಿ ಆಗುತ್ತೆ ಒಂದು ಕೃಷ್ಣ ಮಾಡಕ್ಕೆ.
ఇదే రాధాకృష్ణ ಎರಡು ఉంది ఇది.
ಹಾ, ಹಾ, ಹಾ.
సింగిల్ లేదు, డబల్ ఉంది ఇది. ఇదంటే ఒక 150, 100 రూపాయలు ఇట్లా వస్తాయి.
ಇದಾಗುತ್ತೆ. ಇವಾಗ ಇದು 300 ರೂಪಾಯಿ ಅಂದ್ರೆ ನೀವ್ ಎಷ್ಟಕ್ಕೆ ಮಾರ್ತೀರಾ?
500కి.
ಬರೀ 200 ರೂಪಾಯಿ ಲಾಭ. ಇಷ್ಟು ನೀವು ಅಷ್ಟು ಕಷ್ಟಪಟ್ಟು ನೀವು ಇನ್ವೆಸ್ಟ್ಮೆಂಟೇ 300 ರೂಪಾಯಿ, ಬರೀ ನೀವು ಮಾರೋದು 200 ರೂಪಾಯಿ ಲಾಭಕ್ಕೆ ಅಷ್ಟೇನಾ?
200 రూపాయలు, 250 అంతే.
ಕೂಲಿ ಎಲ್ಲ ಹೋದ್ರೆ ಎಷ್ಟಾಗುತ್ತೆ ಟೋಟಲ್ ಕೂಲಿ?
కూలి అంటే పిల్లలకి, ఒక్కొక్క పిల్లలకి 10,000 ఉంది నెలకి.
ಅಂದ್ರೆ ತಿಂಗಳಿಗೆ 10,000 ಹುಡುಗರು ಕೊಡ್ಬೇಕಾ ನೀನು?
10,000.
ಸ್ನೇಹಿತರೆ, ಇವರು ಒಂದು ಬೊಂಬೆ ಆಚೆಗೆ ಬರಬೇಕು, ಒಂದು ರೋಡಲ್ಲಿ ಇಕ್ಕಿ ಮಾರಬೇಕು ಅಂದರೆ 4 ದಿನ ಬೇಕು. ಅದರಲ್ಲಿ ಇವರು 500 ರೂಪಾಯಿ ಹೇಳಿದ್ರೆ ನೀವು 100 ರೂಪಾಯಿ, 50 ರೂಪಾಯಿ ಕೇಳ್ತೀರಾ. ಆದರೆ ಇವ್ರು ಕೊಡ್ತಾರೆ. ಯಾಕೆ ಗೊತ್ತಾ? ಸಾವಿರಾರು ಕಿಲೋಮೀಟ್ರಿಂದ ಆಚೆ ಊರಿಗೆ ಬಂದಿರ್ತಾರೆ, ಸಾವಿರಾರು ಕಿಲೋಮೀಟ್ರಿಂದ ಬಂದಿರ್ತಾರೆ, ಕೊಡ್ತಾರೆ. ಯಾಕೆ ಗೊತ್ತಾ ಕೊಡ್ತಾರೆ? ಹೊಟ್ಟೆ ಪಾಡು, ಹೊಟ್ಟೆ ಪಾಡು ಕೊಡ್ತಾರೆ. ದಯವಿಟ್ಟು ಜಾಸ್ತಿ ಬಾರ್ಗಿಂಗ್ ಕೇಳಕ್ಕೆ ಹೋಗ್ಬೇಡ್ರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮ್ಮ ಕನ್ನಡ, ನನ್ನ ಕನ್ನಡ.